ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕಟ್ಟಿಂಗ್ ವಿಡಿಯೋ ಹಾಕಿದ್ದೆ, ಕ್ರಾಸ್ ಕಟ್ಟಿಂಗು ಸ್ಯಾರಿ ಪೆಟಿಕೋಟ್, ಅದರದ್ದು ಸ್ಟಿಚಿಂಗ್ ವಿಡಿಯೋ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಕರೆಕ್ಟಾಗಿ ಬೆಲ್ಟ್ ಪಟ್ಟಿಗೆ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನು ನಾನು ಜಾಯಿನ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಾನು 4 ಇಂಚ್ ಆಗುವಷ್ಟು ಬೆಲ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಕಟ್ಟಿಂಗ್ ಬೇಕು ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡಿದ್ದೀನಿ. ಕಟ್ಟಿಂಗ್ ವಿಡಿಯೋ ಆರಾಮಾಗಿ ನೋಡ್ಬೋದು. ಕಟ್ಟಿಂಗ್ ವಿಡಿಯೋ ನೋಡಿಬಿಟ್ಟು ನೀವು ಸ್ಟಿಚಿಂಗ್ ವಿಡಿಯೋ ನೋಡಿದರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಕಟ್ಟಿಂಗ್ ವಿಡಿಯೋ ನೋಡ್ದೇ ನೀವು ಸ್ಟಿಚಿಂಗ್ ವಿಡಿಯೋ ನೋಡಿದೆ ಅಂತಂದರೆ ಕ್ಲಿಯರಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಏನು ಪೀಸಸ್ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ನಿ ಅಲ್ವಾ, ಆ ಪೀಸ್ ಅಷ್ಟೂ ಕ್ಲೀನಾಗಿ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬೊಬ್ಬರು ಹೆಂಗಂತ ಹೆಂಗೆ ಜಾಯಿಂಟ್ ಮಾಡಬೇಕು, ಹೆಂಗೆ ಜಾಯಿಂಟ್ ಇಲ್ಲ ನಮಗೆ ಗೊತ್ತಾಗ್ತಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನೂ ಕಷ್ಟ ಅಂಥದ್ದು ಏನಿಲ್ಲ ಸ್ನೇಹಿತರೆ, ಕಟ್ಟಿಂಗ್ ಮಾಡಿದರೆ ಮುಗಿದೇ ಹೋಯಿತು. ನಾವು ಒಂದು ಸರಿ ಒಂದು ಥಿಂಕ್ ಮಾಡಿದರೆ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕನ್ನೋದು ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಈ ರೀತಿ ಎಲ್ಲ ಪೀಸ್ಗಳನ್ನು, 6 ಪೀಸ್ಗಳನ್ನು ನಾನು ಈ ರೀತಿ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇದೇ ರೀತಿ ಫಾಲೋ ಮಾಡಿದ್ದೆ ಅಂದರೆ ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ನೀವು ವಾಚ್ ಮಾಡ್ಬೋದು, ಹಂಗೆ ಕಲಿತಾ ಕೂಡ ಹೋಗ್ಬೋದು. ಇವಾಗ ನಾನು ಸ್ಟಿಚಿಂಗ್ ವಿಡಿಯೋ ಹಾಕಬೇಕು, ಹಾಕ್ತೀನಿ ಅಂತ ಹೇಳಿದ್ನೆ ಅಲ್ವಾ, ಅದೇ ರೀತಿ ಕಟ್ಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಇವಾಗ ಸ್ಟಿಚಿಂಗ್ ವಿಡಿಯೋನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೇನಾದ್ರೂ ಡೌಟ್ಸ್ ಇತ್ತು ಏನಾದರೂ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಮತ್ತೆ ಸ್ಟಿಚಿಂಗು ಕಟ್ಟಿಂಗ್ ಎರಡೂ ಕ್ಲೀನಾಗಿ ಮಾಡಿ ತೋರಿಸ್ತೀನಿ. ಜೊತೆಗೆ ಇನ್ನೊಂದು ಥರದ ಒಂದು ಲಂಗನ ಅಂದರೆ ಸ್ಯಾರಿ ಪೆಟಿಕೋಟನ್ನು ನಾವು ಸ್ಟಿಚ್ ಮಾಡ್ಬೋದು ಅಂತ ಹೇಳಿದ್ನೆ ಅಲ್ವಾ, ಆ ಒಂದು ಅಂದರೆ ಫ್ರಿಲ್ ಕೊಟ್ಬಿಟ್ಟು ಸ್ಟಿಚ್ ಮಾಡೋ ಅಂಥದ್ದು ಸ್ನೇಹಿತರೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಮಾತ್ರ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಏನಪ್ಪ ಅಂತಂದರೆ ಇದರಲ್ಲಿ ನಾವು ಫ್ರಿಲ್ ಅಷ್ಟೊಂದು ಕೊಡಲ್ಲ, ಸ್ವಲ್ಪ ಕೊಡ್ತೀನಿ, ನಿಮ್ಮಿಷ್ಟ. ನಿಮಗೇನಾದ್ರೂ ಫ್ರಿಲ್ಲು ಬೇಡ ನಮಗೆ ಡೈರೆಕ್ಟಾಗಿ ಇದೇ ಥರ ಇರಲಿ ಅಂತ ಅನ್ನೋದಾದರೆ ನೀವು ಒಂದು ಪೀಸನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗತ್ತೆ. ಇಲ್ಲ ಅಂತಂದರೆ ಫ್ರಿಲ್ ಕೊಡ್ತೀವಿ ಅಂತಂದರೆ ಕರೆಕ್ಟಾಗಿ 6 ಪೀಸು ಕೊಟ್ಕೊಂಡ್ರೂ ಕೂಡ ನಡೆಯುತ್ತೆ. ನಾನು ಇದಕ್ಕೆ ಫ್ರಿಲ್ ಮಾಡ್ತೀನಿ ಸ್ನೇಹಿತರೆ, ಯಾಕಂತಂದರೆ ಫ್ರಿಲ್ ಕೊಟ್ಟರೆ ಸ್ವಲ್ಪ, ಯಾಕಂದರೆ ಸ್ವಲ್ಪ ದಪ್ಪ ಸೈಜ್ ಇರೋರಿಗೆ ಸ್ವಲ್ಪ ಕ್ಲೀನಾಗಿ ಫ್ರೀಯಾಗಿರಬೇಕು. ಹಾಗಾಗಿ ನಾನು ಸ್ವಲ್ಪ ಫ್ರಿಲ್ ಕೊಟ್ಬಿಟ್ಟು ಹಂಗೆ ದೊಡ್ಡ ಸೈಜ್ ಮೆಜರ್ಮೆಂಟ್ ಕೂಡ ತೊಗೊಂಡಿದ್ದೀನಿ. ಯಾಕಂದರೆ ರೆಡಿ ಪೆಟಿಕೋಟ್ ಬರುತ್ತಲ್ವ, ಅವ್ರಿಗೆ ಅಷ್ಟೊಂದು ಸರಿ ಅನಿಸೋದಿಲ್ಲ, ದೊಡ್ಡ ಪೀಸ್ ಲಂಗ ಇರೋದಿಲ್ಲ, ಚಿಕ್ಕ ಪೀಸ್ ಲಂಗ ಎಲ್ಲ ಇರುತ್ತಲ್ವ. ನಾವು ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಯಾವ ರೀತಿ ಬೇಕೋ ಆ ರೀತಿನ ನಾವು ರೆಡಿ ಮಾಡ್ಕೋಬೋದು ಸ್ನೇಹಿತರೆ.
ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಜಾಯಿನ್ ಮಾಡ್ಕೊಂಡಾದಮೇಲೆ ನೀಟಾಗಿ ಫ್ರಿಲ್ಲನ್ನು ಕೊಟ್ಟರೆ ಮುಗೀತು. ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ. ಇನ್ನೊಂದೇನಪ್ಪ ಅಂತಂದರೆ ಪ್ಯಾಂಟ್ ಕಟ್ಟಿಂಗ್ ವೀಡಿಯೋ ಅಲ್ಲ, ಸ್ಟಿಚಿಂಗ್ ವೀಡಿಯೋ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ವೀಡಿಯೋನ ಆರಾಮಾಗಿ ತೋರಿಸ್ತೀನಿ ನಿಮಗೆ. ಪ್ಯಾಂಟು, ಪಟೇಲ ಪ್ಯಾಂಟು ತೋರಿಸ್ತೀನಿ ಸ್ನೇಹಿತರೆ. ಜೊತೆಗೆ ಟಾಪ್ ಕಟ್ಟಿಂಗ್ ಕೂಡ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ನನಗೆ ವೀಡಿಯೋನ ಮಾಡಬೇಕನ್ನೋದು ಸ್ವಲ್ಪ ಮೈಂಡಲ್ಲಿ ಬಂತು ಅಂದರೆ ತೋರಿಸ್ತೀನಿ. ಬಟ್ ಪ್ಯಾಂಟ್ ಕಟ್ಟಿಂಗ್ ಆಗಿದೆ, ಸ್ಟಿಚಿಂಗ್ ವೀಡಿಯೋ ಹಾಕೋಣ ಅಂತಂದ್ಬಿಟ್ಟು ಸ್ವಲ್ಪ ಮೈಂಡಲ್ಲಿ ಇದು ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ವೀಡಿಯೋನ ಶೇರ್ ಮಾಡ್ಕೊತೀನಿ ಅದು ಯಾವ ರೀತಿ ಅಂತಂದ್ಬಿಟ್ಟು. ತುಂಬ ಸುಲಭ. ಫ್ರಿಲ್ಲನ್ನು ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ರಿ ಅಂತಂದರೆ ಪ್ಯಾಂಟು ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇದು ಲಾಸ್ಟ್ ಫೈನಲ್ಲು ಪೀಸು ಸ್ನೇಹಿತರೆ. ಇದನ್ನು ಕೂಡ ಜಾಯಿಂಟ್ ಮಾಡಿಕೊಂಡು ನಿಮಗೇನಾದ್ರೂ ಸ್ವಲ್ಪ ದೊಡ್ಡದಾಯಿತು ಅಂತಂದರೆ ನೀವು ನಾನು ಅಳತೆ ಮಾಡ್ಕೊಂಡಿದ್ದೆ ಅಲ್ವಾ, 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ನೀವು 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರಿ ಅಂತಂದರೆ ನೀವು ಕರೆಕ್ಟಾಗಿ 6 ಪೀಸ್ ಸ್ಯಾರಿ ಪೆಟಿಕೋಟ್ ಕೂಡ ರೆಡಿಯಾಗುತ್ತೆ. ಜೊತೆಗೆ ನೀವು ಫ್ರಿಲ್ ಕೂಡ ಅವಶ್ಯಕತೆ ಕೂಡ ಇರೋದಿಲ್ಲ. ನಮಗೆ ಫ್ರಿಲ್ ಬೇಡ, ಇದೇ ರೀತಿ ರೆಡಿ ಬೇಕು ಅಂತ ಅನ್ನೋದಾದರೆ ನಾನು 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಸಾರಿ 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವೇನಾದ್ರೂ 5.5 ಇಲ್ಲಾಂದರೆ 5 ಇಂಚಿಗೆ ಆದರೂ ನೀವು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೋಬೋದು ಆ ರೀತಿ. ಇವಾಗ ಎಲ್ಲ ಪೀಸಸನ್ನು ಜಾಯಿಂಟ್ ಮಾಡಿ ಆಗಿದೆ. ಇವಾಗ ಬೆಲ್ಟ್ಗೆ ರೆಡಿ ಮಾಡ್ಕೋಬೇಕು, ಜೊತೆಗೆ ಫ್ರಿಲ್ ಕೂಡ ಕೊಡಬೇಕು. ಫೈನಲಾಗಿ ಎಲ್ಲ ಪೀಸ್ ಜಾಯಿಂಟ್ ಆದಮೇಲೆ ಕೂಡ ನೀವು ಸ್ವಲ್ಪ ಡಬಲ್ ಸ್ಟಿಚ್ಚನ್ನು ಹಾಕಲೇಬೇಕು. ಯಾಕಂತಂದರೆ ಡಬಲ್ ಸ್ಟಿಚ್ ಹಾಕಿಲ್ಲ ಅಂತಂದರೆ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ ಹೊಲಿಗೆ. ನೀಟಾಗಿ ನೀವು ಡಬಲ್ ಸ್ಟಿಚ್ಚನ್ನು ಹಾಕಿ ನೋಡ್ತಾ ಇರ್ಬೋದು. ಇವಾಗ ಬೆಲ್ಟ್ಗೆ ನಾನು ಕರೆಕ್ಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಬೆಲ್ಟ್ ಹಚ್ಚೋಕ್ಕಿಂತ ಮುಂಚೆ ಸ್ಟಾರ್ಟಿಂಗು ಆ ಕಡೆ ಸೈಡು ಈ ಕಡೆ ಸೈಡು ನೀಟಾಗಿ ಒಂಚೂರು ಒಂದು 3 ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿ ಹೊಲ್ದ್ಕೊಂಬಿಡಿ. ಮೇಲ್ಗಡೆ ನಾವು ಡೋರಿ ಹಾಕ್ತೀವಲ್ವ, ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಒಂದು 3 ಇಂಚ್ ಆಗುವಷ್ಟು ಇಷ್ಟುದ್ದ ನೀಟಾಗಿ ಹೊಲಿಗೆ ಹಾಕ್ಕೊಂಬಿಡಿ. ಆಮೇಲೆ ನಿಮಗೆ ಫೋಲ್ಡ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಎರಡು ಸೈಡು ಮಾಡಬೇಕಾಗುತ್ತೆ. ನೀವು ಒಂದು ಸೈಡ್ ಮಾಡಿದರೆ ಅಷ್ಟೊಂದು ಅಂದರೆ ಕಂಪಲ್ಸರಿ ಎರಡು ಸೈಡ್ ಮಾಡಲೇಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ.
ಪ್ರತಿ ಸಲ ಹೇಳ್ತಾ ಇರ್ತೀನಿ, ಏನಪ್ಪ ಅಂತಂದರೆ ರಫ್ ಹೊಡಿಲೇಬೇಕು. ನೀವು ರಫ್ ಹೊಡೆಯೋದು ಕಲ್ತ್ರಿ ಅಂತಂದರೆ ಹೊಲಿಗೆ ಬಿಚ್ಕೊಳ್ಳೋಕೆ ಚಾನ್ಸೇ ಇಲ್ಲ, ನೀವು ಬೆಸ್ಟ್ ಟೈಲರ್ ಆಗಿಬಿಡ್ತೀರ. ಇಲ್ಲಿ ಸ್ಟಾರ್ಟಿಂಗು ಸ್ವಲ್ಪ ಫೋಲ್ಡ್ ಮಾಡ್ಕೊಂಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಯಾಕಂದರೆ ನಾವು ಡೋರಿ ಪಣಿಸುವಾಗ, ಒಳಗಡೆ ಪಣಿಸುವಾಗ ಸ್ವಲ್ಪ ಆ ಕಡೆ ಈ ಕಡೆ ಸರಿದಾಡೋ ಚಾನ್ಸ್ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಒಂದು ಮೇಲುಗಡೆ ಹೊಲಿಗೆ ಹಾಕ್ಕೊಂಡ್ವಿ ಅಂತಂದರೆ ಇವಾಗ ಮಿಡ್ಲಲ್ಲಿ ಒಂದೊಂದು ಸ್ವಲ್ಪ ಫ್ರಿಲ್ಲು ಕೊಡಬೇಕು. ಈ ರೀತಿ ಫ್ರಿಲ್ ಕೊಟ್ಬಿಡಿ. ಸ್ವಲ್ಪ ಎಲ್ಲೆಲ್ಲಿ ಕೊಡಬೇಕನ್ಸುತ್ತೋ ಅಲ್ಲಿ ಕರೆಕ್ಟಾಗಿ ಫ್ರಿಲ್ಲನ್ನು ಕೊಟ್ಬಿಟ್ಟು ಮೇಲುಗಡೆ ಬೆಲ್ಟ್ ಕೂಡ ನಾವು ಅಟ್ಯಾಚ್ ಮಾಡಿಕೊಂಡು ಎರಡೂ ಕೆಲಸನೂ ಆಗಿಬಿಡುತ್ತೆ. ಯಾಕಂದರೆ ಒಂದು ಸರಿ ಫ್ರಿಲ್ ಕೊಡೋದು, ಇನ್ನೊಂದು ಸರಿ ಬೆಲ್ಟ್ ಅಟ್ಯಾಚ್ ಮಾಡೋದು, ಆ ರೀತಿ ಆದರೆ ಚೆನ್ನಾಗಿರಲ್ಲ. ಹಂಗಾಗಿ ಕೆಲಸ ಡಬಲ್ ಕೆಲಸ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಎಕ್ಸ್ಟ್ರಾ ಏನು ಉಳಿದಿರುತ್ತಲ್ವ ಅದನ್ನು ರಿಮೂವ್ ಮಾಡಿಕೊಂಡು ಒಂದು ಸರಿ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್, ಅಂದರೆ ಆ ಕಡೆ ಸೈಡ್ ಬಂದು ಎಡ್ಜಿರೋದ್ರಿಂದ ನಾನು ಹಾಗಾಗಿ ನಾನು ಸಿಂಗಲ್ ಫೋಲ್ಡ್ ಮಾಡಿದೆ. ಬಟ್ ಇಲ್ಲಿ ಎಡ್ಜಿಲ್ಲ, ಹಾಗಾಗಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದೆ. ಇವಾಗ ಈ ರೀತಿ ರೆಡಿ ಆಯ್ತಲ್ವ. ಒಳಗಡೆ ಫೋಲ್ಡ್ ಮಾಡ್ಕೊತಾನೆ ಕವಲಿ ಕಾಣಿಸ್ಬಾರ್ದು ಸ್ನೇಹಿತರೆ. ಒಳಗಡೆ ಈ ಏನು ಫ್ರಿಲ್ ಕೊಟ್ಟಿರೋದು ಮತ್ತು ಬೆಲ್ಟ್ ಪಟ್ಟಿ ಹಚ್ಚಿರೋದು ಏನು ಕೂಳೆ ಎಲ್ಲ ಇರುತ್ತಲ್ಲ, ಆ ಕೂಳೆ ಕಾಣಲಾರ್ದಂಗೆ ನೀವು ಅದ್ರ ಒಳಗಡೆನೇ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕೊಂಬಂದ್ಬಿಡಿ. ನಮಗೆ ಸ್ಯಾರಿ ಪೆಟಿಕೋಟ್ ಕೂಡ ರೆಡಿ ಆಗುತ್ತೆ, ಬೆಲ್ಟು ಕೂಡ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು. ಒಳಗಡೆ ಕ್ಲೀನಾಗಿ ಮಾಡ್ಕೋಬೇಕು. ನಾವು ಮೇಲುಗಡೆ ಮಾಡ್ಕೋಬೋದು, ಮೇಲುಗಡೆ ಕಾಣಿಸೋ ರೀತಿ ಮಾಡ್ಕೋಬೋದು. ಬಟ್ ಇದು ಮೆಜರ್ಮೆಂಟು ಕರೆಕ್ಟಾಗಿ ಬಂದುಬಿಡುತ್ತೆ, ಆಚೆ ಈಚೆ ಹೋಗ್ಲಾರ್ದಂಗೆ ನೀಟಾಗಿ ಮೇಲುಗಡೆ ಕಾಣಿಸುತ್ತೆ. ಈ ರೀತಿ ಮಾಡ್ಕೊತಾನೆ ಇವು ಒಂದು ಸ್ಟಿಚ್ ಹಾಕೊಂಬಂದ್ಬಿಡಿ. ಫೈನಲಾಗಿ ಸ್ಯಾರಿ ಪೆಟಿಕೋಟು ಆರಾಮಾಗಿ ರೆಡಿ ಆಯಿತು ಸ್ನೇಹಿತರೆ. ಇವಾಗ ಫೈನಲಾಗಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ರಫ್ ಹೊಡೆದ್ಬಿಡಿ. ಅಲ್ಲಿ ನಾನಲ್ಲಿ ಗೆಸ್ಟ್ ಬಂದಿದ್ದರು ಸ್ನೇಹಿತರೆ. ಗೆಸ್ಟ್ ಅಂದರೆ ಮನೆಯವರೇ, ಒಂದು ಫಂಕ್ಷನ್ ಇತ್ತು, ಹಂಗಾಗಿ ಹೇಳೋದಕ್ಕೆ ಅಂತ ಬಂದು ನಿಂತ್ಕೊಂಡಿದ್ರು. ಅವ್ರ ಜೊತೆ ಮಾತಾಡ್ಕೊತ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ರಫ್ ಹೊಡೆಯೋದು ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ, ಹಾಗಾಗಿ ರಫ್ ಹೊಡಿಲೇಬೇಕು. ಇವಾಗ ಎರಡು ಈ ರೀತಿ ಇಟ್ಕೊಂಡು ಒಂದು ಡಬಲ್ ಹೊಲಿಗೆನ ಹಾಕ್ಕೊಂಡ್ರಿ ಅಂತಂದರೆ, ಡೋರಿ ಹಾಕಿದರೆ ಅಂದರೆ ಲಾಡಿ ಹಾಕಿದರೆ ಮುಗೀತು ಸ್ಯಾರಿ ಪೆಟಿಕೋಟು.
ಈ ರೀತಿ. ಅದಕ್ಕೋಸ್ಕರ ಹೇಳಿದ್ನಲ್ವ ಫೋಲ್ಡ್ ಮಾಡ್ಕೋಬೇಕು ಸ್ಟಾರ್ಟಿಂಗ್ ಒಂದು 3 ಇಂಚ್ ಅಂತ. ಇವಾಗ ಫೋಲ್ಡ್ ಮಾಡ್ಕೊಂಡಿವಲ್ವ ನೀಟಾಗಿ. ಫೈನಲಾಗಿ 2 ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ನೀವೇನಾದರೂ ಹೊಸ್ದಾಗಿ ಕಲಿತಾ ಇದ್ದೀರಾ ಅಂತಂದರೆ ಇದು ತುಂಬ ಈಸಿ ಅನಿಸುತ್ತೆ, ತುಂಬ ಆರಾಮಾಗಿ ಹೊಲಿಬೋದು, ಏನು ತೊಂದರೆ ಇಲ್ಲ. ಈಸಿ ಏನೇ ಸ್ನೇಹಿತರೆ, ತುಂಬ ಕಷ್ಟಪ್ಪ ಹಿಂಗೆ ಸ್ಟಿಚ್ ಮಾಡೋದು ಹಿಂಗೆ ಏನು ಅಂತ ಅನ್ನಿಸ್ಬೋದು. ಬಟ್ ಕಲ್ತ ಮೇಲೆ ಯಾವುದೂ ಕಷ್ಟ ಅಂತ ಅನಿಸಲ್ಲ. ಸ್ವಲ್ಪ ಮೈಂಡಲ್ಲಿ ಹೋಯ್ತು ಅಂತಂದರೆ ನಾವು ಕಲಿಯೋಂಥ ಕೆಲಸ ಆರಾಮಾಗಿ ನೀವು ಕಲೀಲಿಕ್ಕೆ ಈಸಿ ಆಗುತ್ತೆ. ನೋಡಿದ್ರಲ್ವ ಯಾವ ರೀತಿ ಸ್ಯಾರಿ ಪೆಟಿಕೋಟನ್ನು ಸ್ಟಿಚ್ಚಿಂಗನ್ನು ಮಾಡೋದು ಅಂತ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ರಾ ಎಲ್ಲರೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಕಂಪ್ಲೀಟಾಗಿ ನೋಡಿ. ಓಕೆ, ನೋಡಿದ್ರಲ್ವಾ? ಇವಾಗ ಕೆಳಗಡೆ ಒಂದು ಸ್ವಲ್ಪ ಎಷ್ಟು ಬೇಕಾಗುತ್ತೋ ಅಷ್ಟು ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟಿಚ್ಚನ್ನಾದರೂ ಹಾಕ್ಬೋದು. ಇಲ್ಲ ನಮಗೆ ಇದು ಫ್ರಿಲ್ ಕೊಡ್ತೀವಿ, ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಕೊಡ್ತೀನಿ ಅಂತಂದರೆ ಫ್ರಿಲ್ ಅದು ಕೊಟ್ಕೋಬೋದು. ಬಟ್ ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದೆ, ಆರಾಮಾಗಿ ಆಗುತ್ತೆ. ಸ್ಯಾರಿ ಪೆಟಿಕೋಟ್ ಕೂಡ ಲೆಂತ್ ಕೂಡ ಕರೆಕ್ಟಾಗಿ ತೊಗೊಂಡಿದ್ದೆ. ಫ್ರಿಲ್ ಕೊಟ್ಟರೆ ಒಂಚೂರು ಕೆಳಗಡೆ ಆಗುತ್ತೆ ಅಷ್ಟೇ. ಬಟ್ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಸ್ವಲ್ಪ ಮೇಲ್ಗಡೆ ಹೋಯಿತು ಅಷ್ಟೇ. ನೋಡ್ತಿರ್ಬೋದು ಈ ರೀತಿ ಆರಾಮಾಗಿ ಮನೆಯಲ್ಲೇ ನಾವು ಇಂಥದ್ದೊಂದು ಬಟ್ಟೆ ಇತ್ತು ಅಂತಂದರೆ, ಸ್ಕೂಲ್ ಬಟ್ಟೆ ಏನಿರುತ್ತೆ ಅಲ್ವಾ, ಮಕ್ಕಳಿಗೆ ಒಂದೊಂದು ಸರಿ ಎಕ್ಸ್ಟ್ರಾ ಕೊಟ್ಟಿರ್ತಾರಲ್ವ, ಅದನ್ನು ನಾವು ಆರಾಮಾಗಿ ಮನೆಯಲ್ಲೇ ಸ್ಯಾರಿ ಪೆಟಿಕೋಟನ್ನು ಹೊಲ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಸ್ಯಾರಿ ಪೆಟಿಕೋಟನ್ನು ಸ್ಟಿಚಿಂಗನ್ನು ಮಾಡೋದು ಅಂತ. ಕಟ್ಟಿಂಗ್ ವೀಡಿಯೋ ಕೂಡ ಹಾಕಿದ್ದೀನಿ, ಸ್ಟಿಚಿಂಗ್ ವೀಡಿಯೋ ಕೂಡ ಹಾಕಿದ್ದೀನಿ. ಯಾರೆಲ್ಲ ಯೂಸ್ಫುಲ್ ಆಗುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you for watching.